ಆದರೆ ಮೊಬೈಲ್ ಇಲ್ಲದೆ ಬೆಳಗಿನ ಜಾವ 3 ಗಂಟೆಗೆ ಕೋಳಿಯ ಕೂಗನ್ನ ಕೇಳಿ ನಮ್ಮ ತಾಯಂದ್ರು ಹೇಳ್ತಿದ್ರು, ಅಪ್ಪಂದ್ರು ಹೇಳ್ತಿದ್ರು. ಇವತ್ತು ಅಲಾರಾಮ್ನ ಇಟ್ಕೊಂಡ್ರು ಕೂಡ ಏಳಕ್ಕೆ ರೆಡಿ ಇಲ್ಲ, ಬೆಳಗಿನ ಜಾವ ಲಿಂಗ ಪೂಜೆ ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಬೆಳಗಿನ ಎದ್ದ ತಕ್ಷಣ ವಿಭೂತಿ ಧಾರಣೆ ಮಾಡ್ಕೊಳಕ ನಮ್ಮ ಮನಸ್ಸುಗಳು ಒಪ್ತಾ ಇಲ್ಲ. ಇವೆಲ್ಲ ಒಪ್ಪಬೇಕು. ಲಿಂಗ ಪೂಜೆಯಿಂದ ಏನು ಲಾಭ ಆಗ್ತದ, ವಿಭೂತಿ ಧಾರಣೆಯಿಂದ ಏನ್ ಲಾಭ ಆಗ್ತದ, ಯಾಕೆ ನಾವು ಇಂಥ ಜಾಗದಲ್ಲಿ ಬಂದು ಕುತ್ಕೋಬೇಕು ಅಂತ ಏನಾದ್ರೂ ತಿಳ್ಕೋಬೇಕು ಅಂದಿದ್ದೆ. ಆದರೆ ಇಂಥ ಜಾಗದಲ್ಲಿ ಬಂದು ಕುತ್ಕೊಂಡಾಗ ಜೀವನದಾಗ ನಾವು ಗಳಿಸ್ತಾ ಇದ್ದೀವಿ, ಅದನ್ನ ನೋಡ್ತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ. ಬಹಳ ಶ್ರೀಮಂತರಿದ್ರ ಅಡಕಿಲ್ದಾಗೋ ಭೂಮಿಯೊಳಗೋ ಎಲ್ಲೆಲ್ಲೋ ಇಟ್ಟು ನೆನಪಾದಾಗ ನೋಡಿ ನೋಡಿ ಖುಷಿ ಪಟ್ಟು ಮತ್ತೆ ಒಳಗೆ ಮುಚ್ಚಿಡ್ತೀವಿ. ಯಾವುದು? ಗಟ್ಟೆಪ್ಪ. ನೆಂಟರು, ನೆಂಟಪ್ಪ ಅಂದ್ರೆ ನೆಂಟರು. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಾಲರಿಯರು. ಬಂಧುಗಳ ದೊಡ್ಡ ಗುರು ಯಾರಾದರೂ ಇದಾರೇನು? ಗುರುವಿಗಿಂತ ಬಂಧು ಇಲ್ಲ, ಗುರುವೇ ನಿಜವಾದ ಬಂಧು ಅನ್ನುವಂಥದ್ದು ಸರ್ವಜ್ಞ ಕವಿಯರು ಹೇಳ್ತಾರೆ. ಹೀಗಾಗಿ ನಮ್ಮ ಮನೆಯಲ್ಲಿ, ನಮ್ಮ ಗಡಿಗೆಯಲ್ಲಿ, ನಮ್ಮ ಬೊಗಣಿಯಲ್ಲಿ ಅನ್ನ ಅನ್ನುವಂಥ ಪ್ರಸಾದ ಇದ್ದಿದ್ದೇ ಆದರೆ ನಮ್ಮ ಬಂಧು ಬಳಗ. ಒಂದು ವೇಳೆ ಆ ಬೊಗಣಿಯಲ್ಲಿ ಅನ್ನ ಅಥವಾ ಪ್ರಸಾದ ಇಲ್ಲದೆ ಇದ್ದಿದ್ದಿಲ್ಲ ಅಂದ್ರೆ ಏನಂತಾರ? ಏ ಅವ್ರ ಮನೆ ದರಿದ್ರದರಿ, ಹೋದ್ರು ಒಂದು ಗ್ಲಾಸ್ ನೀರು ಹುಟ್ಟಲ್ಲ, ಒಂದಿಟ್ಟು ಗಂಜಿ ಅಂಬಲಿ ಗತಿ ಇಲ್ಲ, ಅಂಥವ್ರ ಮನೆಗೆ ಯಾಕೆ ಹೋಗ್ತೀರಿ ಅನ್ನುವಂಥ ಟೀಕೆ ಟಿಪ್ಪಣಿ ಮಾತುಗಳನ್ನ ನಾವು ಕೇಳ್ತೀವಿ. ಅದಕ್ಕೆ ಬಂಧುಗಳು ನಮ್ಮವರಲ್ಲ. ಗುರುವಿಗಿಂತ ಬಂಧು ಉಂಟೆ ಸರ್ವಜ್ಞ, ಗುರುವೇ ಸರ್ವಶ್ರೇಷ್ಠ. ಹೀಗಾಗಿ ಬಸವಣ್ಣನವರಿಗೆ ಗುರುವೇ ಇರಲಿಲ್ಲ, ಗುರುವಿಲ್ಲದ ಅಜಾತ ಅವರು. ತಾವೇ ಲಿಂಗವನ್ನ ಇಡೀ ಬ್ರಹ್ಮಾಂಡದಲ್ಲಿ ಯಾರಿಗೂ ತನ್ನಿಂದ ತಾನೇ ಲಿಂಗವನ್ನ ದೊರೆತಿಲ್ಲ. ಲಿಂಗ ಬಂದಿದ್ದು ಅವ್ರ ಕೈಯಲ್ಲೇ. ಅವ್ರನಿಂದ ನಾವೆಲ್ಲ ಇಷ್ಟು ಜನ ಲಿಂಗಾಯತರಂತಾಗೀವಿ. 12 ಗೌಡ್ರೆ, ನಾವು ಬರೋದಿಲ್ಲ, ನಿಮ್ಗೆ ಸಾಕ್ಷಿ ಹೇಳಕ ಎಲ್ಲಿಗೆ ಕೋರ್ಟ್ ಕಟಕಟೆವರೆಗೂ ಬರೋದಿಲ್ಲ ಅಂತ ಹೇಳಿದ್ರು. ಅದ್ಯಾವುದು? ಗಟ್ಟಿ ಬಂಗಾರ. ನಾವು ಸತ್ವಿ, ಹಾಸ್ಪಿಟಲ್ ಸತ್ವಿ ಅಂದ್ರೆ ಜೀವಂತಿದ್ದಾಗೆ ಎಲ್ಲನೂ ತಗೊಂಡಿರ್ತಾರ, ತೆಗೆದ ನಂತರ ಟ್ರೀಟ್ಮೆಂಟ್ ಕೊಡ್ತಾರ. ಇನ್ನು ಹೆಣ ಕೂಡಿಸುವಂತ ಸಂದರ್ಭದಲ್ಲಿ ಎಲ್ಲವನ್ನು ತೆಗೆದು ಸ್ನಾನ ಮಾಡಿಸಿ ಕೂಡಿಸಿರ್ತಾರ, ಹೌದಾ? ಅದಕ್ಕೆ ಗಟ್ಟಿ ಬಂಗಾರ ನಮ್ಮ ಜೊತೆಗೆ ಬರೋದಿಲ್ಲ. ಇನ್ನು ನೆಂಟರು, ನೆಂಟಪ್ಪ ಕುಣಿವರೆಗೂ ಬರ್ತಾರ. 2 ದಿವಸ ಅಳ್ತಾರೆ, 3 ದಿವಸ ಅಳ್ತಾರೆ, 3ನೇ ದಿವಸಕ್ಕೆ ಮತ್ತೆ ಮಹಾಪ್ರಸಾದವನ್ನು ಮಾಡಿ ಹೋಳಿಗೆ ಉಗ್ಗಿ ಮಾಡಿ ಉಣುವಂಥ ದೃಶ್ಯಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಇದ್ಯಾವುದು?
ನೆಂಟರಿಷ್ಟರು ಮಾಡುವಂಥ ಕೆಲಸ. ಇನ್ನು ಪುಣ್ಯಪ್ಪ, ನಮ್ಮ ಶರಣರು ಕಾಯಕ ಮತ್ತು ದಾಸೋಹಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಈಗ ನನಗೆ ಹೇಳಲಾರ್ದೆ ರೋಣದವರು, ಅಮ್ಮ ನಾನು ಬಾಳೆಹಣ್ಣು ತಗೊಂಡು ಬರ್ತೀನಿ, ಆಯ್ತಪ್ಪ ನೋಡೋಣ, ಶರಣರಿಗೆ ಏನ್ ಮುಟ್ಟು ಬೇಕಾಗುತ್ತೋ ಅದು ತಗೊಂಡು ಬರ್ರಿ, ನಿಮ್ಮ ಇಚ್ಛೆ, ಯಾರಿಗೂ ಒತ್ತಾಡಿಲ್ಲ. ಅವ್ರು ತಾವಾಗಿ ತಾವು ಹೋದ್ರು, ಎದ್ದು ಹೋದ್ರು, ಅದು ದಾಸೋಹ ಮಾಡುವಂತ ಮನೋಭಾವನೆ. ಅದಕ್ಕೆ ಆ ದೃಷ್ಟಾಂತವು ನನ್ನ ನೆನಪು ಬಂತು. ಹೀಗಾಗಿ ಶರಣರ ಸತ್ಯಶುದ್ಧ ಕಾಯಕ, ಲಿಂಗಾರ್ಚನೆ, ದಾಸೋಹ ಇವು ಮೂರು ಇದ್ದು, ಹೀಗಾಗಿ ನಮ್ಮ ಜೀವನದಲ್ಲಿ ಕೂಡ ಈ ಮೂರು ಕೆಲಸ ಕಾರ್ಯಗಳನ್ನ ನಾವು ಮಾಡಿದ್ದೇ ಆದರೆ ಶರಣರ ಹಾದಿಯಲ್ಲಿ ನಾವು ಬದುಕು ಮಾಡ್ತಾ ಇದ್ದೀವಿ ಅಂತ ಅರ್ಥ. ಅದಕ್ಕ ಗಟ್ಟಪ್ಪ, ನೆಂಟಪ್ಪ, ಪುಣ್ಯಪ್ಪ. ಪುಣ್ಯಪ್ಪ ಇದ್ದಿದ್ದು ಮಾತ್ರ, ಪುಣ್ಯವನ್ನ ಮಾಡಿದ್ದೆ ಮಾತ್ರ ನಮ್ಮ ಜೊತೆಗೆ ಬರ್ತದ, ಮತ್ತೊಂದು ಮತ್ತೊಂದು ಯಾವುದೂ ಬರಲ್ಲ. ಪುಣ್ಯವನ್ನ ಮಾಡಿದ್ದೆ ದೇವರ ಅಕೌಂಟ್ ಅಲ್ಲಿ ಇರ್ತದ. ಈ ಜನ್ಮದಲ್ಲಿ ಗಳಿಸಿದ್ದು ನಮ್ಮ ನಮ್ಮ ಅಕೌಂಟ್ ಅಲ್ಲಿ ನಾವು ಇಟ್ಕೊಂಡಿವಿ. ಆದ್ರೆ ಪುಣ್ಯದ ಫಲ, ದಾಸೋಹದ ಫಲ, ಸತ್ಕಾರ್ಯದ ಫಲ ಅದು ದೇವರ ಅಕೌಂಟ್ ಅಲ್ಲಿ, ಬಸವಣ್ಣನವರ ಅಕೌಂಟ್ ಅಲ್ಲಿ ಬರ್ದಿರ್ತಾರೆ. ಅದು ನಮ್ಗೆ ಗೊತ್ತಿರಲ್ಲ. ಯಾರ್ಯಾರು ಎಷ್ಟೆಷ್ಟು ಗಳಿಸ್ಕೊಂಡಿರ್ತೀವೋ ಆ ಪುಣ್ಯದ ಫಲವನ್ನ ನಾವು ಕಟ್ಕೊಂಡು ಹೋಗಿರ್ತೀವಿ. ಜೊತೆಗೆ ನಾವು ಒಬ್ರು ಏನಾದ್ರೂ ಲಿಂಗೈಕ್ಯಾದಾಗ ಸಾವಿರಾರು ಜನ ಅಳ್ತಾ ಇದ್ರು ಅಂದ್ರ ಅವಾಗ ನಾವೇನ್ ತಿಳ್ಕೊಬೇಕು, ಎಷ್ಟು ಜನ ಅಳ್ಲಿಕತ್ತಾರ ನೋಡ್ರಿ, ಏನು ಒಳ್ಳೆ ಹೆಣ್ಮಗಳಿದ್ರು, ಏನು ಒಳ್ಳೆ ಶರಣರಿದ್ರಿ, ಇಷ್ಟು ಜನ ನೆರೆದಾರ ನೋಡ್ರಿ ಅಂತ ಜನ ಅಂದು ಅಂದು ಕಣ್ಣೀರ್ ಹಾಕ್ತಿರ್ತಾರ. ಒಂದ್ ವೇಳೆ ನಾವು ಸತ್ತಾಗ ಹೋದ್ರು ಹೋಯ್ತು ಪೀಡ ಹೋಯ್ತು ಅಂತ ಏನಾದ್ರೂ ಲಟ್ಗಿ ಮುರಿದ್ರು ಅಂದ್ರ ನಾವು ಬಹಳ ಕೆಟ್ಟ ಕೆಲಸ ಮಾಡೀವಿ ಅಂತ ಅರ್ಥ. ಸಮಾಜಕ್ಕ ಹೋಗೋದ್ರೊಳಗಾಗಿ ಇನ್ನೊಬ್ಬರಿಗೆ ತೊಂದರೆ ಕೊಡ್ಲಾರ್ದಂಗ, ಇನ್ನೊಬ್ಬರಿಗೆ ಮನಸ್ಸು ನೋಯಿಸ್ಲಾರ್ದಂಗ ನಾವು ಇದ್ದಿದ್ದೇ ಆದರೆ ನಮ್ಮ ಜೀವನ ಸಾರ್ಥಕ ಆಗ್ತದ ಅಂತ ಹೇಳ್ತಾ ಹೇಳ್ತಾ akkamahadeviಯ ಜೀವನವನ್ನ ನಾಳೆ ದಿನ ನೋಡೋಣ. ನಾಳೆ ವಿಶೇಷವಾಗಿ ಬರ್ತಾ ಇದ್ದಾರೆ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ತಾಯಿಯವರು. ಶರಣರಾಗಿರ್ಬೋದು, ಕಸ ಹೊಡೆಯುವಂತ ಸತ್ಯಕ್ಕನೇ ಆಗಿರ್ಬೋದು, ಯಾರೇ ಬರಲಿ ಅದಕ್ಕೆ ಒಂದೇನಿತ್ತು ಅಂದ್ರೆ, ಒಂದು ಉದ್ದೇಶ ಅಂದ್ರೆ there is no walls and windows. ಬಾಗಿಲುಗಳು ಇರಲಿಲ್ಲ, ಕಿಟಕಿಗಳು ಇರಲಿಲ್ಲ, ಮತ್ತೇನಿತ್ತು ಅಂದ್ರೆ ಮುಕ್ತವಾಗಿರುವಂತ ಅವಕಾಶ ಎಲ್ಲರಿಗಿತ್ತು. ಅಂದ್ರೆ ಎಲ್ಲರಿಗೂ ಸ್ವತಂತ್ರವಾಗಿರುವಂತ ಬಾಗಿಲು ತೆಗೆದಿತ್ತು. ಹೀಗಾಗಿ ಇಲ್ಲಿ akkamahadevi ಆಶ್ರಮದಲ್ಲಿ ನಾವೇನು ಅಕ್ಕನವರ ಜಯಂತಿ ಮಾಡ್ತಾ ಇದ್ದೀವಿ, ಇದು ಕೂಡ ಶರಣರ ಸಾಹಿತ್ಯದ ಮೇರೆಗೆ ನಡೆದಿರುವಂತ ಒಂದು akkamahadevi ಆಶ್ರಮ. ನಾಳೆ ಬರುವಂತ ದಿನಗಳಲ್ಲಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಕ್ಕಮಹಾದೇವಿಯರ ಹೇಳಿದ್ದೇನೆಂದ್ರೆ, ಅಮ್ಮವರಿಗೆ ಈ ಒಂದು ಸಾಹಿತ್ಯದ ಮೇರೆಗೆ ಅವರ ಜೀವನವನ್ನು ಸಾಗಿಸ್ತಾ ಇದ್ರೆ ನಮ್ಮ ಸಹಕಾರ ಜೊತೆಗೆ ತಮ್ಮೆಲ್ಲರ ಸಹಕಾರವನ್ನು ಇರಲಿ ಅನ್ನುವಂಥದ್ದು ನಾನು ಕೂಡ ಅದನ್ನೇ ಬಯಸ್ತಾ ಇದ್ದೀನಿ. ಇರುವಷ್ಟು ದಿನ, ಯಾಕಂದ್ರೆ ನಾಳೆ ನಾಡಿದ್ದು ಏನು ಅಂತ ಜೀವನ ಗೊತ್ತಿಲ್ಲ, ನಂದೇನಂತ ಗೊತ್ತಿಲ್ಲ, ನಿಮ್ದೇನು ಅಂತ ಗೊತ್ತಿಲ್ಲ. ಇವಾಗ ಏನ್ ಕುಂತಿದ್ದೀವಿ ಇದೇ ಸತ್ಯ, ಹೌದಾ? ಇನ್ನೊಂದು ಕ್ಷಣ ಇನ್ನೊಂದು ತಾಸಾದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲಲ್ಲ. ಇರುವಂತ ದಿನಗಳನ್ನ, ಇರುವಂತ ಗಳಿಗಳನ್ನ ಒಂದು ಸಾರ್ಥಕ ಜಾಗದಲ್ಲಿ ಸಾರ್ಥಕ ನುಡಿಗಳ ಜೊತೆಗೆ ಆ ಒಂದು ಪಾಲಿಸ್ಕೊಂಡು ಹೋಗಿದ್ದೆ ಆದರೆ ನಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳೋಣ. ಹೀಗಾಗಿ ಅಕ್ಕನವರ ಮೂಲ ಗುರಿ ಏನಾಗಿತ್ತು ಅಂದ್ರೆ, ಕಲ್ಯಾಣಕ್ಕೆ ಬಂದು ಈ ಒಂದು ಶರೀರವನ್ನ ಈ ಶರೀರವನ್ನ ಲಿಂಗಕಾಯವನ್ನ ಮಾಡಿಕೊಂಡು ಬಯಲಲ್ಲಿ ಬಯಲಾಗಿ ಹೋಗಬೇಕು, ಮತ್ತೆ ಹುಟ್ಟಿ ಬರುವುದಿಲ್ಲ ಅನ್ನುವಂಥದ್ದು ಜೀವನವನ್ನ, ಅಂದರೆ ಜನನ ಮರಣದಿಂದ ಬಿಡುಗಡೆ ಆಗಬೇಕನ್ನುವಂಥದ್ದು ದಿವ್ಯವಾಗಿರುವಂಥ ಸಂಕಲ್ಪ ಶಕ್ತಿ ಅಕ್ಕನಲ್ಲಿತ್ತು. ಅಕ್ಕನವ್ರು ಹೇಳುವಂಥ ಹಿಂದಿನ ವಚನಗಳು ಏನು ಅಂದ್ರೆ, ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳಲ್ಲಿ ಬಂದೇ ಬಂದೆ, ಬಾರದ ಭವಗಳನ್ನ ಉಂಡೆ ಉಂಡೆ, ಹಿಂದಣ ಜನ್ಮಗಳು ಏನಾದರೂ ಆಗಲಿ ಮುಂದೆ ನೀ ಕರುಣಿಸ ಚನ್ನಮಲ್ಲಿಕಾರ್ಜುನ ಅನ್ನುವಂಥ ದಿವ್ಯವಾಗಿರುವಂಥ ಸಂಕಲ್ಪ ಶಕ್ತಿಯನ್ನು ಹೊತ್ತುಕೊಂಡು akkamahadevi ಶರಣ ಸಂಕುಲದಲ್ಲಿ ಇದ್ದುಕೊಂಡು ವೈರಾಗ್ಯವನ್ನು ತಾಳಿ, ಆ ವೈರಾಗ್ಯವನ್ನು ತಾಳುವಂಥ ಸಂದರ್ಭದಲ್ಲಿ ಅನೇಕ ಕಷ್ಟಗಳು, ಸುಖಗಳು, ನೋವು, ನಲಿವು, ಈ ಜೀವನದಲ್ಲಿ ಗುಡುಗು ಸಿಡ್ಲು ಮಿಂಚು ಯಾವ ರೀತಿ ಬರ್ತಾವಲ್ಲ, ಕರಾಳ ರಾತ್ರಿಗಳು ಹೇಗೆ ನಮ್ಮ ಜೀವನದಲ್ಲಿ ಬರ್ತಾವಲ್ಲ, ಹಾಗೆ ಅಕ್ಕನ ಜೀವನದಲ್ಲಿ ಎಲ್ಲಾ ತರದ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ತನ್ನ ಜೀವನದ ಮುಖ್ಯವಾಗಿರುವಂತಹ ಗುರಿಯಂದೇ ಇದ್ದು ತನ್ನ ಜೀವನದಲ್ಲಿ ಇಟ್ಕೊಂಡು ಮುಂದೆ ಸಾಗಿರುವಂತಹ ಜೀವನವನ್ನ ನಾಳೆ ನಾಡಿದ್ದು 7ನೇ ತಾರೀಕುವರೆಗೂ ನಾವು ನೀವೆಲ್ಲ ಮೆಲುಕು ಹಾಕೋಣ. ಸಮಯದ ಕೊರತೆ ಈಗಾಗಲೇ ಸುಮಾರು 8:30 ಆಗ್ತಾ ಇದೆ. ನಾಳೆ ಕರೆಕ್ಟಾಗಿ 6:30ಗೆ ಮುಗಿಸಿ ಸ್ಟಾರ್ಟ್ ಮಾಡೋಣ. 6:30ಗೆ ಸುಮಾರು 1 ತಾಸಿನಲ್ಲಿ ಮುಗಿಸಲಿಕ್ಕೆ ಪ್ರಯತ್ನ ಮಾಡೋಣ. ನಮಗನಿಸ್ತದ ಅವರಿಗೆ ಹೆಂಡ್ರು ಮಕ್ಕಳು ಎಲ್ಲ ಅದಾರ, ಇದ್ದು ಕೂಡ ಶರಣ ಸಾಹಿತ್ಯದ ಬಗ್ಗೆ ಬೇಗ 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 ಪ್ರಚಾರ ಮಾಡಬೇಕು ಅನ್ನುವಂಥದ್ದು ಉದ್ದೇಶದ. ವಿಜ್ಞಾನಿಗಳ ಜೀವನ ಚರಿತ್ರೆ ಆಚರಣೆ ಮಾಡ್ತಾರೆ ಅವರು, ವಿಜ್ಞಾನಿಗಳ ದಿನಾಚರಣೆ ಆಗಿರ್ಬೋದು, ಪ್ರತಿ ಒಂದು ಕ್ಷೇತ್ರದಲ್ಲಿರುವಂಥ ಶರಣರ ಜಯಂತಿಗಳನ್ನು ಮಾಡುವಂಥದ್ದು ಸ್ಕೂಲ್ ಕಾಲೇಜ್ ಎಲ್ಲ ಕಡೆ ಹೋಗಿ ಕಾರ್ಯಕ್ರಮಗಳನ್ನು ಕೊಡ್ತಿರ್ತಾರೆ. ಹೀಗಾಗಿ ನಮ್ಮ ಆಶ್ರಮಕ್ಕೂ ಮೇಲಿನ ಮೇಲೆ ಬಂದು ಇಂಥ ಒಂದು ಶರಣರ ಕಾರ್ಯಕ್ರಮಗಳನ್ನು ಅವರು ಮಾಡಲಿ, ನಾವು ಅವ್ರು ಮಾಡುವಂಥ ಕಾರ್ಯಗಳಿಗೆ ನಾವೆಲ್ಲ ಇಡೀ ನಮ್ಮ ಬಡಾವಣೆಯವರೆಲ್ಲ ಸಹಕಾರವನ್ನು ಕೊಡೋಣ. ಹೀಗಾಗಿ ಇಲ್ಲಿ ವೇದಿಕೆ ಮೇಲೆ ಇರುವಂಥ ಎಲ್ಲ ಶರಣರು ಬಲಿಷ್ಠರೇ ಅದರಲ್ಲಿ. ಜಗನ್ನಾಥ ರಾಚೋಟಿ ಅಣ್ಣವರು ಅವ್ರು ಯಾವುದರಲ್ಲಿ ಕಡಿಮೆ ಇಲ್ಲ, ಒಳ್ಳೆಯ ಅವ್ರದ್ದೇ ಆದಂಥ ಒಂದು ಕ್ಷೇತ್ರ ಇದೆ. ಶರಣ ಸಾಹಿತ್ಯ ಬಲ್ಲವರು ಇದ್ದಾರೆ. ಲಿಂಗ ಮತ್ತೆ ಲಿಂಗ ಸಾಧನೆ, ಶಿವಯುಗ ಸಾಧನೆ ಅಂತ ಕರಿತೀವಲ್ಲ, ಶಿವಯುಗ ಸಾಧನೆಯ ಬಗ್ಗೆ ಮಾತಾಡೋದಂದ್ರೆ ಅವರಿಗೆ ಎಲ್ಲಿಲ್ಲದ ಉತ್ಸಾಹ. ಅವರಿಗೆ ಶಿವಯುಗ ಸಾಧನೆ ಮಾಡುವಂತ ತಮ್ಮದೇ ಆದಂತ ಒಂದು ಟೀಮ್ ಕೂಡ ಅದ ಗುಲ್ಬರ್ಗದಲ್ಲಿ. ಅವ್ರು ಏನೇ ಅವ್ರದ್ದು ಒಳ್ಳೆ ಜಮೀನ್ದಾರರಿದ್ದಾರೆ, ಒಬ್ಬನೇ ಮಗ, ತಂದೆಯ ಒಂದು ಸ್ಮರಣೋತ್ಸವ, ನಾವೆಲ್ಲ ತಂದೆಯ ಸ್ಮರಣೋತ್ಸವ ಅಂತ ಮಾಡ್ತೀವಿ. ಎಷ್ಟು? ಒಂದು ಸಲ, ಹಬ್ಬ ಅಂದ್ರೆ 2 ಸಲ. ಅವ್ರು ಏನ್ ಮಾಡ್ತಾ ಇದ್ದಾರೆ, ತಂದೆ ಸ್ಮರಣೋತ್ಸವ ಹುಗ್ಗಿ ಹೋಳಿಗೆ ಊಟ ಮಾಡಿಸಿ ಬಿಡೋದು ಬೇಡ, ಒಂದು ಸುಮಾರು ಒಳ್ಳೆ ಸಾಧಕರನ್ನ ಇಡೀ ಸಮಾಜದಲ್ಲಿ ಯಾರು ಸೇವೆಯನ್ನು ಮಾಡಿರ್ತಾರೋ ಅಂತ ಶರಣರನ್ನ ಆಯ್ಕೆ ಮಾಡ್ಕೊಂಡು, ಅದು ಹೆಣ್ಮಕ್ಳಾಗಿರ್ಬೋದು, ಗಂಡಸ್ ಮಕ್ಕಳೇ ಆಗಿರ್ಬೋದು, ತಾಯಂದಿರಾಗಿರ್ಬೋದು, ಅಂಥವರಿಗೆ ಒಂದು ಪ್ರಶಸ್ತಿಗಳನ್ನು ಕೊಡುವ ಮುಖಾಂತರ ಆ ತಂದೆಯ ಸ್ಮರಣೋತ್ಸವ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೂ ಕೂಡ ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತಾ ಮುಂದುವರುವ ದಿನಗಳಲ್ಲಿ ಕೂಡ ಈ ವೇದಿಕೆ ಮೇಲೆ ಇರುವಂತಹ ಎಲ್ಲಾ ಶರಣರ ಸಹಕಾರ ನಮಗಿರಲಿ, ಎದುರುಗಡೆ ಇರುವಂತಹ ಅಪ್ಪಂದಿರ ಸಹಕಾರ ಮತ್ತು ತಾಯಂದಿರ ಸಹಕಾರ ಕೂಡ ಇರಲಿ ಅಂತ ಹೇಳ್ತಾ ಒಂದೇ ಒಂದು ದೃಷ್ಟಾಂತ ಹೇಳಿ ಮುಗಿಸೋಣ. ಇವತ್ತಿನ ನಾವು ಮೊಬೈಲ್ ಯುಗದಲ್ಲಿ ಬದುಕ್ತಾ ಇದ್ದೀವಿ. ಮಕ್ಕಳಲ್ಲಿ ಕೂಡ ಮೊಬೈಲ್, ದೊಡ್ಡವರಲ್ಲಿ ಮೊಬೈಲ್, ಚಿಕ್ಕವರಲ್ಲಿ ಮೊಬೈಲ್, ನನ್ನ ಹತ್ರ ಕೂಡ ಮೊಬೈಲ್.
ಹೇಗಾಗಿದೆ ಅಂದ್ರೆ, ಎಲ್ಲಾ ತಾಯಂದಿರ ಹತ್ರ ಕೂಡ ಎರಡನೇ ಗಂಡನ ರೂಪದಲ್ಲಿ ಮೊಬೈಲ್ ಕೆಲಸ ಮಾಡ್ತಾ ಇದೆ. ಬೆಳಗ್ಗೆ ನಾವು ಕೆಲವು ಶ್ರೀಮಂತರು ನಾಯಿಯನ್ನು ವಾಕಿಂಗ್ ಕರ್ಕೊಂಡು ಹೋಗೋದು ನೋಡ್ತಾ ಇದ್ದೀವಿ, ಹೆಂಡತಿಯನ್ನು ವಾಕಿಂಗ್ ಕರ್ಕೊಂಡು ಹೋಗಲ್ಲ. ಇವತ್ತ ನಾಯಿಯನ್ನು ಬಿಡ್ತಾ ಇದೀವಿ, ಬೇಕಾದ್ರೆ ಮೊಬೈಲ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದ್ರೆ ಬೆಳಗಿನ ಜಾವ ವಾಯು ಇಲ್ಲ, ನಿಂಬಲ್ಲಿ ಲಿಂಗ ಅದವೇನ್ರಿ ಅಂತ ಕೇಳಿಲ್ಲ, ನಿಮ್ಮಲ್ಲಿ ವಿಭೂತಿ ಅದವೇನ್ರಿ ಅಮ್ಮರಿ ಅಂತ ಕೇಳಿಲ್ಲ. ಹೊರಗಡೆ ಎಲ್ಲೆಲ್ಲೋ ಹೋಗಿ ಲಿಂಗ ದೀಕ್ಷೆಯನ್ನು ಕೊಟ್ಟು ಬಂದಿರ್ತೀವಿ, ವಿಭೂತಿ ಧಾರಣೆ ಮಾಡಿ ಬಂದಿರ್ತೀವಿ. ನನಗೂ ಒಂದು ಅನಿಸ್ತದ, ನಮ್ಮ ಕಾಲನಿ ಜನರು ಒಟ್ಟ ಕೇಳೋದಿಲ್ಲ, ಆ ಗರ್ಭ ಶ್ರೀಮಂತರದರಪ್ಪ, ಆ ಶ್ರೀಮಂತಿಕೆಯಲ್ಲಿ ಅವ್ರು ಮರ್ತು ಬಿಟ್ಟಿದ್ದಾರೆ ಲಿಂಗಯ್ಯನನ್ನ ಅಂತ ನಾನು ಅನ್ಕೊಂಡಿದ್ದೀನಿ. ಇರ್ಲಿ, ಲಿಂಗ ಪೂಜೆ ಬೇಕೇ ಬೇಕು. ಉದಾಹರಣೆ ಹೇಳ್ತೀನಿ.
ಬ್ರಹ್ಮ ಮಾಡಿದ ಮನಿಯೋ ಎರಡು ಕಂಬದ ಹಿರಮನಿ ಪಡಸಾಲಿಯೋ. ಬ್ರಹ್ಮ ಮಾಡಿದ ಮನಿಯೋ ಎರಡು ಕಂಬದ ಹಿರಮನಿ ಪಡಸಾಲಿಯೋ. ಹಿರಮನಿ ಪಡಸಾಲಿ ಪಾಯವಿಲ್ಲದ ಗ್ವಾಡಿ, ಹಿರಮನಿ ಪಡಸಾಲಿ ಪಾಯವಿಲ್ಲದ ಗ್ವಾಡಿ, ಒಂಬತ್ತು ಕಿಟಕಿಯೋಳು, ಒಂಬತ್ತು ಕಿಟಕಿಯೋಳು ಚಂದ ಕಾಣಿಸುತ್ತಾವೆ. ಬ್ರಹ್ಮ ಮಾಡಿದ ಮನಿಯೋ ಎರಡು ಕಂಬದ ಹಿರಮನಿ ಪಡಸಾಲಿಯೋ. ಸುಣ್ಣ ಹಚ್ಚಿದ ಮನಿಯೋ ಮೇಲೆ ಹೊಳೆವಂತ ಬಣ್ಣ ಕೊಟ್ಟಿದ ಮನಿಯೋ. ಸುಣ್ಣ ಹಚ್ಚಿದ ಮನಿಯೋ ಮೇಲೆ ಹೊಳೆವಂತ ಬಣ್ಣ ಕೊಟ್ಟಿದ ಮನಿಯೋ. ಹಸಿರು ಹಳದಿ ಕೆಂಪು ಮೇಲೆ ಹೊಳೆವದು ಬಿಳಪು, ಹಸಿರು ಹಳದಿ ಕೆಂಪು ಮೇಲೆ ಹೊಳೆವದು ಬಿಳಪು, ಚಂದಾಗಿ ಕಾಣಿಸುವು ಶಿಸ್ತಿಲೆ ಕಾಣಿಸುವುದು ಶಿವನ ಈ ಮನೆಯು. ಬ್ರಹ್ಮ ಮಾಡಿದ ಮನಿಯೋ ಎರಡು ಕಂಬದ ಹಿರಮನಿ ಪಡಸಾಲಿಯೋ. ಬ್ರಹ್ಮನ ಮನೆ ಸುಖವೋ ಒಮ್ಮೆ ನೋಡಿದ ಕಡಿಕೋಳ ಮಡಿವಾಳನೋ. ಬ್ರಹ್ಮನ ಮನೆ ಸುಖವೋ ಒಮ್ಮೆ ನೋಡಿದ ಕಡಿಕೋಳ ಮಡಿವಾಳನೋ. ಆರು ಅಳೆದು ತಾನು ಮೂರು ತಿಳಿದ ಮೇಲೆ, ಆರು ಅಳೆದು ತಾನು ಮೂರು ತಿಳಿದ ಮೇಲೆ, ಆರು ಮೂರೊಂಬತ್ತು, ಆರು ಮೂರೊಂಬತ್ತು ಕಳಸವ ತಂದಿಟ್ಟು ಬ್ರಹ್ಮ ಮಾಡಿದ ಮನಿಯೋ, ಎರಡು ಕಂಬದ ಇರಮನಿ ಪಡಸಾಲಿಯೋ, ಇರಮನಿ ಪಡಸಾಲಿಯೋ, ಇರಮನಿ ಪಡಸಾಲಿಯೋ. ಶ್ರೀ akkamahadevi ಮಾತಾ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ ಜೈ.
ಜೋರಾದ ಚಪ್ಪಾಳೆ.